ಹಾ, ಯೂಟ್ಯೂಬಿಗೆ.
ಎರಡು ಬೇಕಣ ಕಮ್ಮಿ ರೇಟ್ಗೆ ಐದೈದು ಸಾವಿರಕ್ಕೆ. ಈಗ ಇನ್ನು ಅವನು ಭಾಳ ಹೇಳ್ತಾನೆ, ಇವು ನಮ್ಮ ಲೆಕ್ಕಕ್ಕೆ ಸಿಗಲ್ಲ ನೋಡ. ಅದ್ರಾಗ ಯಾವಾಗ ನೋಡಮ್ ಬಾಯಲ್ಲಿ ಬಾಲ ಬರೇ ತಗರೇ ನೋಡ್ಕೊಂತಿಲ್ಲ.
ನೀನು ನಮ್ಮ ತಾಯಣ್ಣ ಇನ್ನು ಇನ್ನು ಕಾಲಕ್ಕಾಗಿ ನೀನು ಇನ್ನ
ವ್ಯಾಪಾರ ಹೇಳಲ್ಲ
ಐವತ್ತೊಂದುವರೆ ಬರುತ್ತೆ ಹೇಳು. ಬಾಯ್ ಬಿಡು.
ಏನ್ ಬಾಯ್ ಬಿಡ್ತೀಯ? ಎಲ್ಲ ಸರಿಯಾತಿ.
ಅಯ್ಯೋ ಬಾಯ್ ಬಿಡು, ಎಷ್ಟು ಕೊಡ್ತೀಯಾ? ಮರಿ ಕೈ ಹಾಕು ದಂದಂತ ಮರಿ ಹಿಡ್ಕೊಂತೀಯ.
ಆತೀಗ ನಲ್ವತ್ತರೊಳಗೆ ಹೇಳಿ ವ್ಯಾಪಾರ.
ಮರಿ ಏನ್ ಬಾರಿ ಕಸು ಬೇರೆ ಅಂತ.
ಓ ದುಡ್ಡು ಹಂಗ ಕೊಟ್ಟು ಅವ್ರ ಮನೆ ಮುರಿಯಕ್ ನಾವು ನಿಮ್ಮ ಮನೆ ಮುರಿದು ಅವ್ರ ಮನೆ ಮುರಿದು ಹಾಕೋದು ಬೇಡ, ಎರಡು ಉಳಿಬೇಕು.
ಐವತ್ತೆಂಟು ಹೋಗೋದು.
ಇಲ್ಲ ಹಿಂಗ ಯಾಕೆ ಹೇಳ್ತಿಲ್ಲ ತಮ್ಮ? ಇಕ್ಕ ಏ ಕತ್ತೆ ಕುದಿ ಎರಡು ಒಂದೇ ಮಾಡ್ಕೊಂಡ್ರ. ಲೇ ತಮ್ಮ ಮೂವತ್ತೈದು ಕೊಡೋಣ, ಮೂವತ್ತೈದು ಬೈ ಬಡ್ಕಳಲೇ ಬೈ.
ಹಾ ನಾನು ನಮ್ಮ ಚೊಕ್ಕರು ನಲ್ವತ್ತು ಕೆಜಿ ಪಟ್ಲಿಗಳ ಅದೇನು ಹೇಳ್ತಾರ ನೋಡು.
ನಲ್ವತ್ತು ಕೆಜಿ
ನಲ್ವತ್ತು ಕೆಜಿ ಬರ್ತಾವ ಮಾರೇ.
ಇನ್ನೂರ ಐವತ್ತು ರೂಪಾಯಿ ಮತ್ ತೂಕ ತಂದ್ರಕ್ಯಾ
ಹೇಳ, ನಲ್ವತ್ತರೊಳಗೆ ಹೇಳ.
ಏನ್ ಐವತ್ತು ಕೊಡಲ್ಲ ಅವಪ್ಪ.
ಐವತ್ತು
ಬರಾಬರಿ ಕೊಡಂ ಬಿಡೋಣ ಮತ್ತೆ ನಲವತ್ತು.
ಯಾವ್ದ ನಲ್ವತ್ತೆಂಟು ಕಿಡ್ಕೊಂಡು ಹೋಗ್ತೀವನ್ನ ಐತನೀಗ ನಿನಗೆ?
ನೀನು ಭಾರಿ ದೂರದಾಗ ಇದೆಯಪ್ಪ ನೀನು ಇನ್ನುವೆ.
ನೀನು ಬಾರಿ ಕೆಳಗ ಇದ್ದೀನಿ, ನೀನ್ ಮ್ಯಾಕ್ ಹತ್ತಂಗಿಲ್ಲ.
ಇಲ್ಲ ನೀನ್ ಸಂಕಟ ಉಣ್ಣಕ್ಕಿಕ್ಕಕ್ಕೆ ಬಿಡು, ಇವೆರಡು ಹಿಡ್ಕಂತ ಹೋದ್ರೆ
ಮತ್ತೆ ನಲ್ವತ್ತೆಂಟು ಕೊಡೋದಾಯ್ತು.
ಮತ್ತೆ ಹೇಳ್ತಿಲ್ಲಲ್ಲ ಹುಡುಗ.
ಗಂಟು ಮರಿ ಹಿಡ್ಕಂತೀಯಲ್ಲ, ಹಿಡ್ಕ ಮತ್ತೆ ಆಯ್ತಾ? ನಲ್ವತ್ತೆಂಟು ಕೊಡು
ಲೇ ಒಂದೇ ಬಣ್ಣ ಹಿಡ್ಕೊಡಲ್ಲ ಸುಮ್ಮನೆ.
ಹೇಳಿದ್ನಲ್ಲ.
ಹಾ ಹೋಗಲೆ, ಒಂದೈತ್ ಒಂದಿಲ್ಲ,
ಹ್ಞೂ
ದುಡ್ಡು ಕೊಡೋಣ ಬೇಡ ಈಗ ಹೇಳು.
ಹೇಳಿ ಕೇಳೋಣ, ಎಷ್ಟು ಹಿಡ್ಕೊಂಡು ಹೋಗ್ತೀಯ?
ಹೋಗ ನಲ್ವತ್ತೆರಡು ಕೊಡ್ತೀನಿ ಹೋಗಲೆ.
ಏನ ನಲ್ವತ್ತೈದರೊಳಗಿಲ್ಲ ಮರಿ.
ಇದೊಂದೊಂದು ದೇವ್ರ ಬಂದು ಆಟ ಮಾಡ್ತಿಲ್ಲಲ್ಲ ಹುಡುಗ. ಲೇ ದೇವ್ರು ನಿನ್ನ ಮನ್ಸು ಕೊಟ್ಟಿಲ್ವಲ್ಲ ನಿನ್ನ?
ಬಜಾರ್ದಾಗೆ ಕೇಳ್ಕೊಂಬ ಮರಿನ, ನಾನ್ ಕೊಟ್ಟಂಗೆ ಯಾರು ಕೊಡಲ್ಲ ಮರಿ ಇಲ್ಲಿ. ನೀವು ಅದೇ ಮತ್ತೆ ನಿಮ್ ಲೆಕ್ಕ ಕೇಳೋದು ಅಷ್ಟೇ.
ಇಲ್ಲ ಹಾಕ್ರ ಹಾಕ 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 ಹಾಕ್ರಿ ಬೇಡ ಕರೆ. ಅದೇ ಪ್ರಪಂಚ ಮುಳುಗಲ್ಲ, ಇದೊಂದು ಅದೊಂದು ಹಗ್ಗ ಹಾಕ್ರ. ನಲ್ವತ್ತೆರಡಕ್ಕೆ ಕೇಳಿ ಮತ್ತೆ ಗಂಟೆ ಗಂಟೆ ಬದ್ನಿ ವ್ಯಾಪಾರ ಬೇಡ, ಮತ್ತೆ ಇನ್ಯಾವ್ದು ಗಂಟೆ ಗಂಟೆ ಬದ್ನಿ ವ್ಯಾಪಾರ ಮಾಡೋದು ಬೇಡ ಅಂತ
ನೀವು ಮಾಡಕತ್ಲಾಗೆ ಏನಣ್ಣ ಆಗುತ್ತೇನಪ್ಪ ಬಿಡು.
ನಲ್ವತ್ತೈದು
ನೀ ನಲವತ್ತೆಂಟು ಮಾಡಿ
ಇಲ್ಲಿ ಆಟ ಮಾಡ್ತೀಯಲ್ಲ ಹುಡುಗ.
ಇಲ್ಲ ಅಣ್ಣ, ನಾ ತಂದು ತಂದು ಹಣ ಹಿಡ್ಕೊಂಡು ಹೋಗೋಣ ಅಂದ್ಬಿಡ್ತಿದ್ದೆ. ಒಂದು ಐನೂರು ಸಾಕು ನನಗೆ, ಗಂಟು ಮರಿ ಕೊಡ್ತೀನಿ ಅದಕ್ಕೆ ಹೇಳಿದ್ ನಾನು.
ನಲವತ್ತಾರು ಕೇಳಿದ್ರು ಕೊಟ್ಟಿಲ್ಲ. ನಲವತ್ತಾರು ಕೇಳಿದ್ರು.
ಇಟ್ಕೊಳ ನಲ್ವತ್ಮೂರು ಇಟ್ಕೊಳತ್ತ ಕೊಡ ದುಡ್ಡಲ್ಲ, ದುಡ್ಡು ಕೊಡ ಹುಡುಗ.
ಇಲ್ಲ ಅಣ್ಣ,
ಕೊಡಿ ಮೂರು ಸಾವಿರ ಹೇಳು. ಶಾಡು ಕೇಳಿದ್ರೆ ಬೇಡ, ಇದು ಕಿತ್ಕೊಂಡು ನೀನು ಬೇಡ ಬೇಡ ಅನ್ನೋ
ಎಷ್ಟೈತಣ್ಣ?
ಕೊಟ್ಬಿಡಿ, ಮಾತಿ ಕಲಿಯಕ್ಕೆ ಹೋಗಲ್ಲ.
ಒಂದು ಎರಡು ಮೂರು ಐತಣ್ಣ.
ಹಾಂ ಕೊಡಲ್ಲ ದೇವ್ರ ಕೇಳ ದೇಣ ಬೇಡ.
ನಿನ್ ಬಜಾರ್ ತಿಳ್ಕೊಂಬ, ನಾನ್ ರೇಟಿ ಮರಿ ಕೊಟ್ಬಿಟ್ಟು ನಾನು ಫ್ರೀ ಕೊಟ್ಬಿಡ್ತೀನಿ ನಿನಗೆ. ಹಿಡ್ಕೊಂಬೋಗು, ಕೊಡ್ಕೊಂಡ್ ತಿನ್ನತ್ಲಾಗೆ. ನಾನ್ ತಂದಿಲ್ಲ ಅಣ್ಣ, ನಿನಗೆ ಆಯ್ತು. ನಿನ್ ಮಕ ನೋಡಿ ಹೇಳಿರೋದಣ್ಣ ರೇಟ.
ಕೆಲಸ ಮಾಡೀಗ ಆಟ ಮಾಡಬಾರ್ದು ನೀನು. ಹತ್ತು ರೂಪಾಯಿ ಹೋಗೋದು, ಇಬ್ಬರ ಇದೀವಿ. ಕಸಬದಾರ್ ಬಂದು ಇಪ್ಪ ಹೇಳಿ ಹೋಗು ನಲ್ವತ್ಮೂರು. ಏ ಬೇಡಣ್ಣ, ನಾವು ಸುಮ್ಮನೆ ನೀವು ಹುಡುಗಾಟ ಆಡ್ಬೇಡ.
ಯಾಕೆ ಅಣ್ಣ ನಲ್ವತ್ಮೂರು ಕೊಡಕ್ಕೆ ಬೆಲೆ ಬೇಡ ನನಗೇನು.
ಹಾಕಲ್ಲ ಹಾಕಲಿ,
ಐದರೊಳಗಿಲ್ಲ
ಆಟ ಮಾಡಬಾರ್ದು, ದೇವ್ರನ್ನ ಆಟ ಮಾಡಬಾರ್ದು.
ಇಲ್ಲ ಅಣ್ಣ, ತಿಮ್ಮಪ್ಪಣಗ ನಾನು ತಂದಿಲ್ಲ, ಸಿದ್ದಪ್ಪಣ ತಂದಿಲ್ಲ ನಾನು. ಇಲ್ಲ ಅಂದ್ರೆ ಹಣ ಹಿಡ್ಕೊಂಡು ಹೋಗೋಣ ಅಂತ ಅಂದ್ಬಿಡ್ತಿದ್ದೆ.
ಎಲ್ಲೇ ನೋಡೋದು, ಒಂದೈತ್ ಒಂದೇ ಒಂದ್ ಬಿಟ್ಟಿದ್ನಿ.
ಹೋಗ ನನ್ನ ರಾಜ ಎತ್ತವ ನಮ್ಮ ನಾಡತ್ತ ಅದನ್ನ ಎತ್ತು, ಅದು ಅಳಿಕೆನ ತೋ ನೆಲ್ದಾಗಯ್ಯ ಕಾಲು ಉಪ್ಪಡ ನೋಡ್ಬೇಡ. ನಿನ್ನ
ನೋಡಪ್ಪ, ನಿನ್ ಮನ್ಸ ಮುಂದ್ಕೋನ್ ಮುಂದ್ಕೋಕ್.
ನೋಡಪ್ಪ, ನಿನ್ ಸಂತೋಷ, ನನ್ ಸಂತೋಷ ಏನಿಲ್ಲ, ನಿನ್ ಸಂತೋಷ.
ನಾನು ಮರಿ ನೋಡಿ ಮಕ್ಕ ನೋಡಿ ಬಂದಿಲ್ಲ, ನಿನ್ ನೋಡಿ ಬಂದಿಲ್ಲ.
ಮತ್ತೆ ಅದಕ್ಕೆ ನಾನು ಕೇಳಿದ್.
ಐನೂರು ಕೊಳ್ಳೈನಿ.
ಐನೂರು ನಿನ್ ಪೂರ ನಡೆಯಲ್ಲ, ಹಿಡ್ಕೊಂಡ್ ಹೋಗು, ಎಲ್ಲೇನ ತಗಪ್ಪ, ನಾನು ಸಂತೋಷ ಆಗಕ ಕೊಡ್ತೀನಿ ಮರಿ ತಗೋ.
ಏಯ್ ಸುಮ್ಮನೆ ನಮ್ ತಾಣೆ ಬೇಡ.
ಬೇಡ, ಹಿಡ್ಕೊಂಡ್ ಹೋಗತ್ತ.
ಹಾಕಾತಲೆ
ಒಳ್ಳೆ
ದುಡ್ಡ ಮುನ್ನಾರ್ ಕೊಡ್ಬೋದು ಅಲ್ಲ,
ಹಾ
ಮುಖ್ಯ ಏನಾಗಲಿ ಗಂಟೆ ಮಾಡಬಾರ್ದು ನೀನು.
ಮುನ್ನಾರ್ ಕೊಡ್ ದುಡ್ಡ, ದುಡ್ಡು ಮುನ್ನಾರ್ ಕೊಡ್ ಕೊಡ್ತೀನಿ ನಾನು ಮರಿನ.
ಸುಮ್ಮನೆ ಇರು. ಈಗ ಆತ್ ಬಿಡ ಮರ ಎತ್ತಕ್ ಹೋದ
ಮತ್ತೆ ಹೇಳೋಣ
ಹೇಳಲ್ಲ, ಹೇಳೋ ಈ ಲಕ್ಷ್ಮಿ ಅಣ್ಣ ಹೇಳ, ಲಕ್ಷ್ಮಿ ಇಟ್ಬಿಟ್ಟಿದೀನಿ.
ಬಿಡು, ಮತ್ತೇನ್ ಹೇಳಲ್ಲ.
ನೀನು ಲಕ್ಷ ಕೊಡಲ್ಲ, ಹತ್ತು ರೂಪಾಯಿ ಹೋಗು.
ಅದಕ್ಕೆ ಮತ್ತೆ ಹೇಳ್ತಾ ಹೇಳ ನಡೆಯಲ್ಲ.
ಮತ್ತೆ ಹೋಗ್ ಬಿಡು, ಮತ್ತೆ ಹೇಳು.
ಹೇಳಂದ್ರೆ
ಫೋನ್ ಪೇ ಮಾಡ್ತೀವಿ, ಹೆಚ್ಚ ದುಡ್ಡು. ನೀನು ಗಂಟೆ ಬಿಟ್ಕೊಡು, ನಿನ್ ಮೇಲೆ ಅನುಮಾನ ಇಲ್ಲ ನಮ್ಗೆ. ಏನ್ ಹೇಳು?
ಹೇಳು, ಹತ್ತು ರೂಪಾಯಿ ಸರಿಯಾ? ದಸ್ ಹಜಾರ್
ಇಪ್ಪತ್ತೆರಡು ಐತಿ.
ಹತ್ತು ರೂಪಾಯಿ.
ಇಪ್ಪತ್ತೆರಡು ಐತೆ. ಫೋನ್ ಪೇ ಮಾಡ್ಕೊಳ್ರಿ, ಅದು ಯಾರಲ್ಲಿ?
ನಂಬರ್ ಹೇಳ್ಬಾರ.
ಎರಡು ಮೂರು ನಾಲ್ಕು ಐದು ಐದು ಒಂದು ಆರು
ಬರೇ ಐವತ್ ಸಾವಿರ ಕೊಡ್ತೀವಿ ಬಿಡ್ಲಾತ್ಲಾಗ ಹೋಲಿ. ಇವನ ಏನಾಡ್ತೀನಿ ಆಸೆ
ಏಯ್,
ಆರು ಏಳು
ಮಾಡ್ಬಾರ್ದು ಕೊಡಲ್ಲ.
ಐವತ್ತು ಸಾವಿರ ಬೇಡ, ಇಲ್ಲಿ ನೀನ್ ಮರಿ
ಎಂಟು ಒಂಬತ್ತು ಹತ್ತು
ಸುಮ್ಮನೆ ದುಡ್ಡು.
ಹಿಡ್ಕೊಂಡು ಹೋಗಿ ಮುನ್ನೂರು ದುಡ್ಡು ಕೊಡೋಗ.
ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು
ಅಷ್ಟ್ ನಂಬಿಕೆ ನಾನು ಹೇಳ್ತೀನಲ್ಲ. ಮತ್ತೆ ಹೋಗಿ ಹಿಡ್ಕೊಂಡು ಹೋಗು, ಕೊಯ್ಕೊಂಡ್ ತಿನ್ ಬಾ, ಕೊಡೋಣ ಅಂತ ಹೋಗು. ಅವಾಗ ದುಡ್ಡಿಲ್ಲ ಅಂದ್ವಿ, ದುಡ್ಡು ಇಲ್ಲದೆ ಕೊಡಲ್ಲ ಅಂತೀವ, ಹಿಡ್ಕೊಂಡು ಹೋಗು ಮರಿನ.
ಇಪ್ಪತ್ತು ಇಪ್ಪತ್ತೆರಡು ಸಿಗ್ ಇಪ್ಪತ್ತ ಫೋನ್ ಪೇ ಮಾಡಂತೀರ. ಇಲ್ಲಿ ನಾಳೆ ಕೊಟ್ಟಿದ್ನಲ್ಲ, ಯಾರು ದುಡ್ಡು ಕೊಟ್ರಲ್ಲ? ಇಪ್ಪತ್ತು ಕೊಟ್ಟಿದ್ದಿಲ್ಲ, ಇಪ್ಪತ್ನಾಲ್ಕು ಕೊಟ್ಟಿದೀವಿ ಅಲ್ಲಿ. ನೀನು ಇಪ್ಪ ಇಪ್ಪತ್ತ ಫೋನ್ ಪೇ ಮಾಡೋಣ. ಹಿಂಗೆ ಇಲ್ಲೇ ಒಂದೇ ಕಲರ್ ಹಂಗೆ ಇರೋದು ಇಲ್ಲಿ.
ಕೊಡ್ತಾನೆ
ಏಯ್ ಸುಮ್ಮ ಕುತ್ಕೊಳ್ತಾ ನೀನು, ಬರೀ ಹುಡ್ಕಾಡ್ತಾ.
ಐದು ಕೊಡ್ತಾವ.
ಹೊಸದುರ್ಗ ಮಾರ್ಕೆಟು ನೋಡ್ರಿ. ಈಗ ನಾ ನೋಡೋಣ, ಈಗ ಎರಡು ತಗೊಂಡಿದೀವಿ ನಾವು. ಇವೆ ನಲವತ್ನಾಲ್ಕು ಸಾವಿರ ರೂಪಾಯಿಗೆ ವ್ಯಾಪಾರ ಆಯ್ತು ಸ್ನೇಹಿತರೆ ಇವೆರಡು. ದೋಸ್ತ ನೋಡ್ರಿ, ಎಲ್ಲ ಮಟನ್ ಪರ್ಪಸ್.
ಸರಿ ಆಗಲ್ಲ, ಐದು ರೂಪಾಯಿ.
ಏಣ ಮಟನಿಗೆಲ್ಲ ಇವು ಎಲ್ಲವಣ ಇವು ಹೊಸಪೇಟೆವು ಎಲ್ಲ ಮಟನ್ ಈಗ. ಹ್ಮ್ ಮುಂದೆಗಿಂತ ಹಿಂದಿನ ಚೆನ್ನಾಗ್ ಕಾಣ್ತಾವಪ್ಪ. ಹೆಂಗಾತಣ ಮರೆ ಸಣ್ಣವು ಮೇಕೆ ಮರೆ ಹೆಂಗ್ ತಗೊಂಡಣ? ಮೂರುವರೆಗೆ ಒಂದ ಜೊತೆ ಮೂರುವರೆ. ಇವೇನ್ ಇಷ್ಟೇ ಎಷ್ಟಿದಾವೆ ಎಂತ ಮಾತಿ ಎಂತ ಇವು? ಅಲ್ಲ ಸಣ್ಣ ಮರಿನ ಅಂತಾನ ಜಾತಿನೇ ಹೆಂಗೆ ಅಂತ? ಜಾತಿನೇ ಹೆಂಗೆ? ಎರಡರಿಂದ ಮೂರುವರೆ ಕೊಟ್ರಾ? ನೋಡ್ರಿ ದೋಸ್ತರ, ಮೂರುವರೆ ಅಂತ ಎರಡರಿಂದ ಸಣ್ಣ ಮರಿಗಳು. ಆ ಎಷ್ಟು ಇದು ಎಷ್ಟು ತಿಂಗಳ ಮರಿಗಳು ಇವು?
ಒಂದೂವರೆ ಸಾವಿರ ದುಬಾರಿ. ಇವು ಆರು ತಿಂಗಳು ಮರಿ.
ಆರು ತಿಂಗಳ ಮರಿ. ಇಷ್ಟೇ ಬೆಳೆಯೋದ? ಏನು ಸ್ಪೆಷಲ್ ಅಂತ ಇವು? ಆ ಸುಮ್ಮನೆ ಸಾಕಕ್ಕಷ್ಟೇ. ಫ್ಯಾನ್ಸಿ ನೋಡ್ರಿ, ಫ್ಯಾನ್ಸಿ ಫ್ಯಾನ್ಸಿ ಮರಿಗಳು, ಫ್ಯಾನ್ಸಿ ಮೇಕೆ ನೋಡ್ರಿ. ಮೂರುವರೆ ಸಾವಿರ ಅಂತೆ, ಜಾಸ್ತಿ ಆಯ್ತು ಅಂತಾರೆ ಇದನ್ನೇ. ಹಂಗೆ.